ಜೆಡಿಎಸ್ನ ಪ್ರಭಾವಿ ಮುಖಂಡರು ಕಾಂಗ್ರೆಸ್ ಸೇರ್ಪಡೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಅರಿಶಿನಕುಂಟೆಯ ಖಾಸಗಿ ಹೋಟೆಲ್ನಲ್ಲಿ ನೆಲಮಂಗಲ ಜನಪ್ರಿಯ ಶಾಸಕರ ನೇತೃತ್ವದಲ್ಲಿ ಇಪ್ಪತ್ತು ವರ್ಷದಿಂದ ಜೆಡಿಎಸ್ ಪಕ್ಷವನ್ನು ಕಟ್ಟಿದ ಪ್ರಭಾವಿ ಮುಖಂಡರಾದ ಟಿ ಬೇಗೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಬಿಕೆ ಮುನಿರಾಜು, ವಜ್ರಕಟ್ಟೆ ಪಾಳ್ಯದ ಮುನಿರಾಜು, ಕುಲುವನಹಳ್ಳಿಯ ಮಾಜಿ ಅಧ್ಯಕ್ಷರಾದ ಸುರೇಶ್, ಮಣ್ಣೆ ಸೀತಾರಾಮು, ವಾದಕುಂಟೆ ರಮೇಶ್ ಸೇರಿದಂತೆ ನೂರಕ್ಕೂ ಹೆಚ್ಚು ಮುಖಂಡರು ಜೆಡಿಎಸ್ ಪಕ್ಷವನ್ನ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಕಾಂಗ್ರೆಸ್ ಬಾವುಟ ನೀಡುವ ಮೂಲಕ ಪಕ್ಷಕ್ಕೆ ಬರಮಾಡಿಕೊಂಡ ಶಾಸಕ ಎನ್ ಶ್ರೀನಿವಾಸ್ ಮಾತನಾಡಿ, ಜೆಡಿಎಸ್ ಪಕ್ಷಕ್ಕೆ ಶಕ್ತಿಯಾಗಿದ್ದ ನಾಯಕರು ಕಾಂಗ್ರೆಸ್ ಸೇರಿದ್ದಾರೆ. ಇದರಿಂದ ನಮಗೆ ಶಕ್ತಿ ಬಂದಿದೆ. ಸಮಾಜಕ್ಕಾಗಿ, ಪಕ್ಷಕ್ಕಾಗಿ ಕೆಲಸ ಮಾಡುವವರಿಗೆ ಮೊದಲ ಆದ್ಯತೆ ನೀಡಲಾಗುತ್ತದೆ. ಕಾಂಗ್ರೆಸ್ನ ಹಳೆ ಮುಖಂಡರು ಹೊಸಬರಿಗೂ ಸ್ಥಾನಮಾನ ನೀಡಲಾಗಿದೆ. ಎಲ್ಲರೂ ಸ್ಥಳೀಯವಾಗಿ ಪರಸ್ಪರ ಹೊಂದಾಣಿಕೆಯಿಂದ ಮುನ್ನಡೆಯಬೇಕು, ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಳ್ಳಬೇಕೆಂದು ತಿಳಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಟಿ ಬೇಗೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಬಿಕೆ ಮುನಿರಾಜು ಮಾತನಾಡಿ, ಶಾಸಕರಾದ ಎನ್ ಶ್ರೀನಿವಾಸ್ ಅವರ ನಡೆ, ಪಕ್ಷ ಸಿದ್ಧಾಂತ, ಕ್ಷೇತ್ರದಲ್ಲಿ ಕೈಗೊಂಡಿರುವ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದೇನೆ ಎಂದು ಹೇಳಿದರು.
ನಾನು ಯಾವುದೋ ಒಂದು ಇದರಿಂದ ಬರೋಕ್ಕಾಗಿಲ್ಲ. ಪಾಪ ಅವತ್ತು ಅವ್ರ ಮಾತು ಕೇಳಿದ್ರೆ ನಾನು ಅವ್ರ ಜೊತೆ ಸೀನಿಯರ್ ಆಗಿದ್ದೆ ಕಾಂಗ್ರೆಸ್ ಅಲ್ಲಿ, ನಾನು ಜೂನಿಯರ್ ಅಂತ ಹೇಳ್ತೀನಿ. ಈ ನಮಗೆ ತಾಲೂಕಿಗೆ ಬೇಕಾಗಿರೋದು ಅಭಿವೃದ್ಧಿ. ಅಭಿವೃದ್ಧಿಯಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಬಹಳ ಚೆನ್ನಾಗಿ ಮಾಡ್ತಾ ಇದೆ. ಕೊಟ್ಟ ಮಾತನ್ನು ನಡ್ಕೊಂಡಿದ್ದಾರೆ. ಹಾಗೂ ನಮ್ಗೆ ಒಳ್ಳೆ ಶಾಸಕರು ಸಿಕ್ಕಿದ್ದಾರೆ. ಅದರಿಂದ ನಮಗೆ ತುಂಬಾ ಸಂತೋಷವಾಗಿ ನಾವು ಅಭಿವೃದ್ಧಿ ಎಲ್ಲಿರುತ್ತೋ ಅಲ್ಲಿರ್ಬೇಕು ಅನ್ನೋ ಮನೋಭಾವನೆಯಿಂದ, ಅದರಲ್ಲೂ ಈಗ ನಾವು ಹತ್ತೊಂಬತ್ತು ಜನ ಸದಸ್ಯರು, ಹತ್ತೊಂಬತ್ತು ಜನ ಕೂಡ ಒಂದೇ ಪಕ್ಷದಲ್ಲಿದ್ದೀವಿ, ಒಗ್ಗಟ್ಟಾಗಿರ್ತೀವಿ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಇವತ್ತು ನಾನು ನಿಮ್ಮ ಪಕ್ಷಕ್ಕೆ ಬಂದಿರ್ಬೋದು, ನಿಮ್ಮಲ್ಲಿ ಯಾರಾದರೂ ನನ್ನ ಕಡೆಯಿಂದ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಬೇಕು. ನಿಮ್ಮೆಲ್ಲರ ಜೊತೆ ಕೂಡಿ ನಿಮ್ಮೆಲ್ಲರ ಜೊತೆ ಕೂಡಿ ನಾನು ನಿಮ್ಮ ಜೊತೆ ಈ ಪಕ್ಷಕ್ಕೆ ಸಹಕಾರ ಕೊಟ್ಕೊಂಡು, ಇದಕ್ಕಿಂತ ಮುಂಚಾಗಿ ನಮ್ಮ ಊರಲ್ಲಿ ಅವರು ಕೂಡ ಎಲ್ಲಾರು ಕೇಳಿ ಎಲ್ಲಾರು ಹೇಳಿದ್ರು, ನೀ ಎಲ್ಲಿರ್ಬೇಕು ಅಲ್ಲೇ ಇರಿ, ಅಭಿವೃದ್ಧಿ ಕಡೆ ಇರಬೇಕು, ನೀನು ಅವತ್ತಿಂದ ಅಭಿವೃದ್ಧಿ ಮಾಡಿದ್ಯಾ, ಮುಂದೆ ನೀನು ಅಭಿವೃದ್ಧಿ ಮಾಡಬೇಕು ಅಂದ್ರೆ ಅಭಿವೃದ್ಧಿ ಎಲ್ಲಿದೆಯೋ ಅಲ್ಲಿರ್ಬೇಕು ಅಂದ್ರು. ಅವರ ಸಲಹೆಯನ್ನು ತಗೊಂಡು ನಾವು ಶಾಸಕರ.
ಸಮಯ ನಾವೆಲ್ಲ ಎಂಬತ್ತೆರಡನೇ ಇಸ್ವಿಯಿಂದ ನಾವು ಜನತಾ ಪಕ್ಷ ಕಟ್ಟಿ ಇದ್ದಂಥವ್ರು. ಇವತ್ತು ನಾವು ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಶಾಸಕರು, ನಮ್ಮ ಬ್ಲಾಕು, ಜಿಲ್ಲಾ, ಇನ್ನೂ ಕೆಲವರೆಲ್ಲರ ಸಮ್ಮುಖದಲ್ಲಿ ಕಾಂಗ್ರೆಸ್ ಶಾಸಕರ ಅಭಿವೃದ್ಧಿ ಪಥದ ನೋಡಿ ನಮ್ಮ ಗ್ರಾಮಕ್ಕೆ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ, ನಮ್ಮ ತಾಲೂಕಿಗೆ ಒಳ್ಳೇದಾಗಲಿ ಅಂತೇಳಿ ನಾವೆಲ್ಲ ನಿಮ್ಮೆಲ್ಲರ ಹಿಂದೆ ಇವತ್ತು ಸೇರ್ಪಡೆ ಆಗ್ತಾ ಇದ್ದೀವಿ. ಅರೇಬೊಮ್ಮನಹಳ್ಳಿ ಪಂಚಾಯತಿ, ಕುಳುವಳ್ಳಿ ಪಂಚಾಯತಿ, ಕಲಘಟ್ಟ ಪಂಚಾಯತಿಲಿ ಕೆಲವರೆಲ್ಲ ನಮ್ಮವರೆಲ್ಲ ಸೇರ್ಪಡೆ ಆಗಿದ್ದಾರೆ. ನಾವೆಲ್ಲರೂ ಮೂರು ಪಂಚಾಯತಿ ಅವತ್ತಿಂದ ನಾವು ಅಣ್ತಮ್ಮಂದಿರ ಪಂಚಾಯತಿ ಅಂತ, ತ್ರಿಮೂರ್ತಿಗಳ ಪಂಚಾಯತಿ ಅಂತ ಹೆಸರಾಗಿತ್ತು. ಅದೇ ರೀತಿ ಉಳಿಸ್ಕೊಂಡು ಶಾಸಕರ ಸಮ್ಮುಖದಲ್ಲಿ ನಾವೆಲ್ಲರ ಕಾಂಗ್ರೆಸ್.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.